ನಿಮ್ದು ಇದನ್ನ ಮಾಡ್ದಂಗೆ ಮಾಡ್ತೀವಿ. ಸಾಹೇಬ್ರಿಗೆ ಭೇಟಿ ಮಾಡಿಸಿ ಕೇಸ್ ರಿಜಿಸ್ಟರ್ ಮಾಡ್ಸೋಣ. ಹಾಂ, ಆ ಪ್ರಕಾರ ನೀವು ಒಂದು ಏನಾರ ಹಾಳಿ ಕೊಡ್ತೀವಿ, ಬರ್ಕೊಡ್ರಿ. ಬರ್ಕೊಟ್ಟು ಸಾಹೇಬ್ರು ಬರಲಿ, ಐದು ಗಂಟೆ ಬರ್ತಾರೆ, ಊಟಕ್ಕೆ ಹೋಗ್ಯಾರ, ಬಂದ್ರ ಭೇಟಿ ಮಾಡಿಸ್ತಾರೆ. ಹಾಂ, ಅಷ್ಟು ಮಾಡ್ರಿ. ಹೌದ್ರಿ, ಈಗ ಅಲ್ಲಿ ಸಂಬಂಧಪಟ್ಟವ್ರಿಗೆ ಕ್ರೈಮ್ದವ್ರು ಇರ್ತಾರ್ರಿ, ಹಂಗೇನ್ರ ಒಂದು ಬರ್ಕೊಡ್ರಿ, ಕೇಸ್ ರಿಜಿಸ್ಟರ್ ಮಾಡೋಣ. ಮಾಡಿ ಮುಂದೆ ಅದನ್ನ ಏನಾರ ಚೆಕ್ ನಾಯ್ಕನಕೊಪ್ಪ, ಹಾನಗಲ್ ತಾಲೂಕು. ಏನಾಗೈತಿ ಹೇಳ್ರಿ? ನಿಮ್ದು ಇದನ್ನ ಮಾಡ್ದಂಗೆ ಮಾಡ್ತೀವಿ. ಸಾಹೇಬ್ರಿಗೆ ಭೇಟಿ ಮಾಡಿಸಿ ಕೇಸ್ ರಿಜಿಸ್ಟರ್ ಮಾಡ್ಸೋಣ. ಹಾಂ, ಆ ಪ್ರಕಾರ ನೀವು ಒಂದು ಏನಾರ ಹಾಳಿ ಕೊಡ್ತೀವಿ, ಬರ್ಕೊಡ್ರಿ. ಬರ್ಕೊಟ್ಟು ಸಾಹೇಬ್ರು ಬರಲಿ, ಐದು ಗಂಟೆ ಬರ್ತಾರೆ, ಊಟಕ್ಕೆ ಹೋಗ್ಯಾರ, ಬಂದ್ರ ಭೇಟಿ ಮಾಡಿಸ್ತಾರೆ. ಹಾಂ, ಅಷ್ಟು ಮಾಡ್ರಿ. ಹೌದ್ರಿ, ಈಗ ಅಲ್ಲಿ ಸಂಬಂಧಪಟ್ಟವ್ರಿಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ karnataka Tak.